ಆಲೆ ಸುರುವಾಣಿ ತುಳುವೆರೆ ನಾಗೊಪ್ಪು ಈ ತುಳುವಪ್ಪೆ ಜೋಕ್ಲೇನ ಗೌಜಿದೊಂಜಿಲೇಸ್ ನಿಕ್ಲು ಮಾತಲ್ಲ ತುಲೆ ವಾ ಗೌಜಿ. ಹೇ ನಮ್ಮ ಊರುಡಿನಿ ಸುರುವಾಂಡ ತುಲೆ ಬಾರಿ ಗೌಜಿದೊಂಜಿ ತುಳುವ ಬರ್ಬಯೇ. ಪೊಲ್ಲ ಮಜಲು ಕಂಡ ರಂಗಾಡು ತುಲೆಯೇ ತೂಪಿ ಕಣ್ಣಲಿಗೆ ಮಲ್ಲ ಭಾಗ್ಯಯೇ. ಇಲ್ಲ ಜುಕುಲು ಜಕ್ಕಡೆ ಸವನರು ಚಕ್ಕ ಪರಬರು ಪೂರ ಸೇದರು ಮಲ್ಲ ಮನಸ್ಸುಡಿ ಗೆಂದು ನಂಚಿ ಆಸೆಡಿ ಕಂಡ ಜತ್ತದ ಲಾಗ ಪಾಡ್ವೆರು. ಬೇನೆ ಬೇಸರ ಕಡ್ತದೆ ಜಾತಿ ಭೇದ ಮದತದ ಸವಾಲಿನ ಪಾಡೊಂದು ಗೊಬ್ಬೊಂದುಲ್ಲೆರು. ಒಗ್ಗಟ್ಟಡೆ ಸೇರದು ಮಚ್ಚರನು ಒದತದ ಬಾರಿ ಕುಸಿಟು ಮೂಲು ತಲ್ತೊಂದುಲ್ಲೆರು.
ದಾಯಗ್.
ದಾಯಪಂಡ ಮುಲುಕೆ ಸರಡು ಒಂಜಿ ದಿನ ಮುಲುಕೆ ಸರಡೊಂಜಿ ದಿನಯೇ. ಇಂದು ತುಳುವ ನಾಡಿದ ಪೊರ್ಲ ಪರ್ಬಯೇ ಗುಲುಕೆ ಸರಡೊಂಜಿ ದಿನಯೇ. ಮುಲುಕೆ ಸರಡು ಒಂಜಿ ದಿನ ಮುಲುಕೆ ಸರಡೊಂಜಿ ದಿನಯೇ. ಇಂದು ತುಳುವ ನಾಡದ ಪೊರ್ಲ ಪರ್ಬಯೇ ಮುಲುಕೆ ಸರಡೊಂಜಿ ದಿನಯೇ.
ಸಾರ್ವಜನಿಕ ಗಣೇಶೋತ್ಸವ ಸಮಿತಿ ಒಂಟಿಕಟ್ಟೆ ಇದರ 35ನೇ ವರ್ಷದ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯ ವತಿಯಿಂದ, ಅದೇ ರೀತಿ ಬ್ಲ್ಯಾಕ್ ಸ್ನೈಪರ್ಸ್ ಒಂಟಿಕಟ್ಟೆ ಇದರ ವತಿಯಿಂದ ನಾವು ಚೌತಿದ ಗೊಬ್ಬು, ಅಂದರೆ ತುಳುನಾಡಿನ ಸಂಸ್ಕೃತಿಯನ್ನು ಬಿಂಬಿಸುವಂತಹ ಏನು ನಮ್ಮ ಹಿರಿಯರು ಮಾಡಿದಂತಹ ಪದ್ಧತಿ ಪರಂಪರೆ ಇದೆ, ಅದರ ಪ್ರಕಾರ ಕೃಷಿ ಚಟುವಟಿಕೆಯ ಈ ಸಂದರ್ಭದಲ್ಲಿ ನಮ್ಮ ಊರಿನ ಮಕ್ಕಳು, ಹಿರಿಯರು ಎಲ್ಲರೂ ಒಂದು ದಿನವನ್ನು ಕೆಸರಿನಲ್ಲಿ ಗದ್ದೆಯಲ್ಲಿ ಕಳೆಯುವಂಥ ಈ ಒಂದು ಪ್ರಸ್ತುತ ಸಮಯದಲ್ಲಿ ನಾವು ಕೆಸರ್ದ ಗೊಬ್ಬು ಎಂಬ ಕಾರ್ಯಕ್ರಮವನ್ನು, ಸ್ಪರ್ಧೆಗಳನ್ನು, ವಿವಿಧ ಮನೋರಂಜನಾ ಕಾರ್ಯಕ್ರಮಗಳನ್ನು ಇವತ್ತು ಉರೋಡಿ ಗುತ್ತು ಬರ್ಕೆ ಮನೆಯಲ್ಲಿ ನಾವು ಇವತ್ತು ಏರ್ಪಡಿಸಿದ್ದೇವೆ. ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯನ್ನು ಮೂಲತಃ ನಮ್ಮ ದಿವಂಗತ ಪಡುಬರ್ಕೆ ಆನಂದ ಅಂಚನ್ರವರು ಇಲ್ಲಿ ಅಯ್ಯಪ್ಪ ಮಂದಿರ ಒಂಟಿಕಟ್ಟೆಯಲ್ಲಿ ಪ್ರಾರಂಭವನ್ನು ಮಾಡಿದರು. ಅವರೊಂದಿಗೆ ಹಲವು ಹಿರಿಯರು ಸೇರಿಕೊಂಡು ಈ ಸಾರ್ವಜನಿಕ ಗಣೇಶೋತ್ಸವವನ್ನು ಪ್ರಾರಂಭ ಮಾಡಿದ್ರು. ಇವತ್ತು ಎಲ್ಲ ಊರಿನ ಪರ ಊರಿನ ಎಲ್ಲ ಭಕ್ತರ ಸಹಕಾರದಿಂದ ಇವತ್ತು ಒಂಟಿಕಟ್ಟೆಯಲ್ಲಿ ಬಹಳ ವಿಜೃಂಭಣೆಯಿಂದ 3 ದಿವಸದ ಧಾರ್ಮಿಕ ಸಾಮಾಜಿಕ ಕಾರ್ಯಕ್ರಮಗಳು ಇಲ್ಲಿ ಒಂಟಿಕಟ್ಟೆ ಅಯ್ಯಪ್ಪ ಮಂದಿರದಲ್ಲಿ ನಡೀತಾ ಇದೆ. ಇವತ್ತು ಅದರ ಅಂಗವಾಗಿ ನಾವು ಬ್ಲ್ಯಾಕ್ ಸ್ನೈಪರ್ಸ್ ಒಂಟಿಕಟ್ಟೆಯ ಯುವಕರ ಒಂದು ತಂಡದ ಸಹಯೋಗದೊಂದಿಗೆ ಉರೋಡಿ ಬರ್ಕೆಯಲ್ಲಿ ನಾವು ಕೆಸರದ ಗುಬ್ಬು ಕಾರ್ಯಕ್ರಮವನ್ನು ಕೂಡ ನಾವು ಆಯೋಜನೆಯನ್ನು ಮಾಡಿದೆ. ಇಲ್ಲಿ ಪಾಲ್ಗೊಂಡಂತಹ ಎಲ್ಲರಿಗೂ ಬೇರೆ ಬೇರೆ ರೀತಿಯ ಸ್ಪರ್ಧೆಗಳು, ಮನೋರಂಜನಾ ಕಾರ್ಯಕ್ರಮಗಳು ಕೂಡ ನಡೀತಾ ಇದೆ. ಇವತ್ತು ಒಂಟಿಕಟ್ಟೆಯ ಈ ಒಂದು ಸಣ್ಣ ಪೇಟೆಗೆ ಹತ್ತಿರ ಇರುವಂತಹ ಈ ಒಂದು ಪರಿಸರ ಪ್ರಕೃತಿಯ ಸೊಬಗಿದೆ. ಇಲ್ಲಿ ಇಲ್ಲಿ ಕಡಲಕೆರೆ ನಿಸರ್ಗಧಾಮ ಆಗಿರ್ಬೋದು, ಕೋಟಿ ಚೆನ್ನಯ್ಯ ಕಂಬಳದ ಕ್ರೀಡಾಂಗಣ ಆಗಿರ್ಬೋದು, ಎಲ್ಲವನ್ನ ಮೀರಿಸುವಂತಹ ಎಲ್ಲ ಪ್ರಕೃತಿಯ ರಮಣೀಯವಾದಂತಹ ಈ ಒಂದು ಪ್ರದೇಶ ಒಂಟಿಕಟ್ಟೆ ಅಂತ ಹೇಳಿದ್ರೆ, ಇವತ್ತು ಅಯ್ಯಪ್ಪ ಮಂದಿರ, ಎರಡು ಮದುವೆ ಹಾಲ್ಗಳು, ಬೇರೆ ಬೇರೆ ರೀತಿಯ ಕಾರಣಗಳಿಂದ ಇಲ್ಲಿ ಒಂಟಿಕಟ್ಟೆ ತುಂಬಾ ಎಲ್ಲರಿಗೂ ಕೂಡ ಒಂದು ಹತ್ತಿರವಾದಂತಹ ಒಂದು ಇಷ್ಟವಾದಂತಹ ಪ್ರದೇಶ. ಈ ಪ್ರದೇಶದಲ್ಲಿ ಇವತ್ತು ನಾವು ಕೆಸರದ ಗೊಬ್ಬು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದೇವೆ. ಇದಕ್ಕೆ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯ ಈಗಿನ ಅಧ್ಯಕ್ಷರಾದಂಥ ರಾಜೇಶ್ ರವರು ನಮ್ಮ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯ ಅಧ್ಯಕ್ಷರು. ಅದೇ ರೀತಿ ಅಯ್ಯಪ್ಪ ಭಕ್ತ ಸೇವಾ ಸಮಿತಿಯ ಅಧ್ಯಕ್ಷರು ಕೂಡ ನಮ್ಮ ಜೊತೆ ಇದ್ದಾರೆ. ಎಲ್ಲ ಗಣೇಶೋತ್ಸವ ಮತ್ತು ಅಯ್ಯಪ್ಪ ಭಕ್ತ ಸೇವಾ ಸಮಿತಿಯ ಸಹಯೋಗದೊಂದಿಗೆ ಗಜಾನನ ಮಹಿಳಾ ಘಟಕ ಮತ್ತು ಭಜನಾ ಮಂಡಳಿ ಇದರ ವತಿಯಿಂದ ಕೂಡ ನಾವು ಈ ಕಾರ್ಯಕ್ರಮಕ್ಕೆ ಸಂಪೂರ್ಣ ರೀತಿಯ ಎಲ್ಲ ರೀತಿಯ ಸಹಕಾರವನ್ನು ನಮಗೆ ಅವರು ನೀಡಿದ್ದಾರೆ. ದೇವರು ಇನ್ನಷ್ಟು ನಮಗೆ ಒಳ್ಳೆಯ ರೀತಿಯ ಕಾರ್ಯಕ್ರಮಗಳನ್ನು ಮಾಡುವಂತಹ ಶಕ್ತಿಯನ್ನು ಆ ಭಗವಂತ ನಮಗೆ ಕೊಡಲಿ. ಅದೇ ರೀತಿ ಇವತ್ತು ನಮ್ಮ 35ನೇ ವರ್ಷದ ಈ ಒಂದು ಗಣೇಶೋತ್ಸವದ ಸಂದರ್ಭದಲ್ಲಿ ಲೋಗೋ ಬಿಡುಗಡೆ ಮಾಡುವಂತಹ ಕಾರ್ಯಕ್ರಮ ಕೂಡ ಇವತ್ತು ಆಗಿದೆ. ನಮ್ಮ ಊರಿನ ಏಕದಂತ ಗೆಳೆಯರ ಬಳಗ ಇವರ ವತಿಯಿಂದ ಇವತ್ತು 35ನೇ ವರ್ಷದ ಗಣೇಶೋತ್ಸವದ ಪ್ರಯುಕ್ತ ಲೋಗೋ ಬಿಡುಗಡೆಯನ್ನ ಕೂಡ ನಾವು ಮಾಡಿದ್ದೇವೆ. ನಮ್ಮ ಎಲ್ಲ ಈ ಊರಿನಲ್ಲಿ ತುಂಬಾ ಸಂಘ ಸಂಸ್ಥೆಗಳಿದೆ. ಅದೇ ರೀತಿ ಬೇರೆ ಬೇರೆ ರೀತಿಯ ಗೆಳೆಯರ ಬಳಗ ಸಮಿತಿಗಳಿದೆ. ಅವರೆಲ್ಲರ ಸಹಕಾರದೊಂದಿಗೆ 35ನೇ ವರ್ಷದ ಗಣೇಶೋತ್ಸವವನ್ನು ನಾವೆಲ್ಲ ವಿಜೃಂಭಣೆಯಿಂದ ಆಚರಣೆ ಮಾಡುವ ಅಂತೇಳಿ ಎಲ್ಲರಿಗೂ ಕೂಡ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.